ರೀಚ್ ಆದ್ವಿ ಇವಾಗ.
ಕಡಲೆ ಹಿಟ್ಟು ಅದು
ಈ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು
ಚೆನ್ನಾಗಿ ಬಂತಲ್ಲ ಫೋಟೋ, ನೋಡ್ಕೊಳ್ಳಿ ದೇವ್ರನ್ನ.
ದರ್ಶನ ಎಲ್ಲ ಮುಗೀತು. Hi guys, welcome back to my YouTube channel. ಹಾಂ, ಸೊ ನನ್ನ ಯೂಟ್ಯೂಬ್ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಹ್ಞೂ ಹೋಗೋಣ ಇರು. ಇವತ್ತಿನ ವ್ಲಾಗ್ ಏನಾಗಿದೆ ಅಂದರೆ, ನಾವು ಚನ್ನಪಟ್ಟಣದಲ್ಲಿರೋ ಚಾಮುಂಡೇಶ್ವರಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ ಫಸ್ಟ್ ಟೈಮು. ಸೊ ನೋಡೋಣ ಹೇಗಿರುತ್ತೆ ಅಂತ. ತಾಯಿ ಮಾಡು ಮಗನೇ.
ಸ್ಮೆಲ್.
<laughs> ಕೂಚಿ ಬರಲ್ಲ ನೀನು, ನಿನ್ನ ಬಿಟ್ಟು ಹೋಯ್ತೀವಿ ನಾವು, ನೀನ್ ಬರ್ಲಿಲ್ಲ ಅಂದ್ರೆ. ಮಾ ಬಾ, ಈ ಮಾಡಿ ಈ ಮಾಡಿ ಈ ಮಾಡಿ ಈ ಮಾಡಿ ಈ ಮಾಡಿ ಈ ಮಾಡಿ.
ಆ?
ಹಾಯ್ ಮಾ.
ಕೆಳಗಡೆ ಮಾಡಮ್ಮ.
ಹ್ಮ್ ಆ ಲೊಕೇಶನ್ ಹಾಕ್ಬೇಕಾಯ್ತು ಕಣೆ, ಎಲ್ಲಿ ಅಂತ
ನಂಗೇನು ಗೊತ್ತು?
ಹಾಕು. ಚನ್ನಪಟ್ಟಣ ಚಾಮುಂಡೇಶ್ವರಿ ಟೆಂಪಲ್ ಅಂತ ಹಾಕು.
ಹ್ಮ್
ಹೊಸ ನೆಕ್ಸಾನ್ ನೋಡಿ,
ಹ್ಮ್
ವೈಟ್ ಕಲರೇ ಸಖತ್ತಾಗಿತ್ತು ನೋಡು.
ಹ್ಮ್ ಏನ್ ಮಾಡ್ತಾ ಇದೀಯಮ್ಮ? ಹಾ, ಜೇಜಿ ಕೈ ಮುಗಿತಾ ಇದೀಯಾ? ಅಬ್ಬಾ, ಇವಾಗ ಟೀ ಕುಡಿಯೋಣ ಅಂದ್ಬಿಟ್ಟು ಇಳ್ದಿಲ್ಲ, ಕೂತಿದ್ದೀ.
ಇಳ್ದಿದೀವಿ ಗೈಸ್, ನಿಲ್ಸಿದೀವಿ ಗೈಸ್.
ಮಲ್ಕೊಂಬಿಟ್ಟವನ ಅಪ್ಪು.
ಹ್ಮ್ ನಾನು ಅನ್ಕೊಂತೀನಿ ಏನಿಲ್ಲ
ಅಪ್ಪು ಮಲ್ಕೊಂಬಿಟ್ಟವನೆ ಪಾಪ. ನಮ್ಮಮ್ಮ ಯಾವಾಗಲೂ ಒಂದೇ ಡೈಲಾಗ್ ಕೇಳೋದು ಬರೀ.
ಅಮ್ಮ, ಇಲ್ಲಿ ನೋಡಮ್ಮ, ಟವೆಲ್ ಕಟ್ಕೊಂಡು ಮಲಗಿದೀನಿ.
ಯಾಕೋ ತುಂಬಾ ನಿದ್ದೆ ಬರ್ತೈತಪ್ಪ ಇವತ್ತು.
ಹ್ಮ್ ಎರಡ್ ಸೆ ಎರಡ್ ನಿಮಿಷ ಆಗ್ಲಿ ಅಂತ ಕಾಯ್ತಾ ಕೂತಿದೀನಿ.
ಯಾಕೋ ವ್ಲಾಗ್ ಮಾಡಕ್ ಟೈಮೇ ಸಿಗ್ತಲ್ಲ, ಅದಕ್ಕೆ ಸರಿಯಾಗಿ ವ್ಲಾಗ್ ಮಾಡಕ್ ಆಯ್ತಲ್ಲ. ಯಾವ ಯಾವ ಏರಿಯಾ ಇದು? ಯಾವ ಊರಿದು?
ನೋಡ್ತಾ ಟೆಂಟ್ ಹೌಸ್
ಹತ್ಕುಣಿ ಮುದುಗೆರೆ
ಆ
ತಾತ್ಗುಣಿ ಅಂತ
ಮುದುಗೆರೆ.
ಮುದ್ಗೇರಿಯಲ್ಲಿ ಇದ್ದೀವಿ ನಾವು. ಏ ಏ ಸೈಕೋ,
ಕಾರಲ್ಲಿದ್ದೀವಿ ಕಣೆ.
ಕಾಮಿಡಿ.
ಕೆರೆ ಏರಿ ರಸ್ತೆ ನಿಧಾನವಾಗಿ ಚಲಿಸಿ.
ಈಗ ನಾವು ಮುದ್ಗೆರೆಯಲ್ಲಿ ಇದ್ದೀವಿ ನೋಡಿ.
ಇನ್ನು twenty five minutes on top, eleven kilometre.
ಹಾಂ, ನಾನೊಂದು ಕಿಲೋಮೀಟ್ರ್ ಐತೆ. ತೋರಿಸ್ತೀನಿ ಯಾವ ಥರ ಇದೆ temple. We can see
Oh doggy, what nature.
road ಹೆಂಗೈತೆ.
Alright alright.
ಅದೇ ಲೊಕೇಶನ್ ಪಕ್ಕಾನಾ?
ಇನ್ನು ಹನ್ನೊಂದು ಕಿಲೋಮೀಟ್ರ್ ಐತೆ,
ಇದೇ ಲೊಕೇಶನ್ ಪಕ್ಕಾನಾ?
ಹಾಂ, ಇದೆ ಇದೆ.
ಇಪ್ಪತ್ನಾಲ್ಕು ನಿಮಿಷ.
ಟೆಂಪಲ್ದು ಆರ್ಚ್ ಕಾಣಿಸ್ತಾ ಅದು.
ಕೆ ಎಫ್ ಸಿ ಬೇಕಾ?
ಹಾಂ,
ಜೆ ಜಿ ನೋಡಕ್ ಹೋಗ್ತಿದ್ದೀವಿ ಮಗ್ನಿ ಇವಾಗ ನಾವು. ಕೆ ಎಫ್ ಸಿ ತಿನ್ನಬಾರ್ದು, ಬರ್ತಾ ತಿನ್ನು ಆಯ್ತಾ? ಕಿಸ್ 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 ಅಕ್ಕ, kiss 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 ಅಕ್ಕ, kiss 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 ಅಕ್ಕ, ಕಿಸ್ ಕಿಸ್ ಕಿಸ್.
ಮಾಗಣ್ಣು. ಓ, ಇಲ್ಲೇ ಐತಲ್ಲ ಮಲಾಂಗ್ ಅವ್ರು ನೋಡು, ನೋಡಿದ್ರಾ?
ನಾನು
ನೀಶಾ ಸಾಂಗು ಗೊಂಬೆ.
ಇದಪ್ಪ ಫೋಟೋ, ಬ್ಯಾನರ್ ಬ್ಯಾನರ್
ಹ್ಞೂ
ದೃಷ್ಟಿ ದೊಡ್ಡಮ್ಮ.
ರಾಜ್ಕುಮಾರ್ ಅಮ್ಮ ದೃಷ್ಟಿ ತಕೋ ನಿಂಗೆ.
ಅಲ್ಲಪ್ಪ ದೇವ್ರದು.
ಆ ದೃಷ್ಟಿ ನಂಗೆ ತೆಗಿಮ್ಮ.
ಏನು
ನಾನು ಯಾಕಪ್ಪ ಇಲ್ಲಿ ಕೂತಿದ್? ನೀವು ಇಲ್ಲೋಡೆ ಚಟ್ನಿನ
ನೋಡಿ,
ಹ್ಮ್
ಎಲ್ಲೋರ್ಸವ್ರೆ.
ಚಟ್ನಿನ ಎಲ್ಲ
ಚಿನ್ನ ಚಿನ್ನಮ್ಮ ಚಿನ್ನ. ಏನು ಬಂದ್ಬಿಟ್ವಿ, ಹತ್ರ ಹತ್ರನೇ ಇದೀವಿ.
ಗೌಡ್ಗೆರೆ
ಗೌಡ್ಗೆರೆ ಗೌಡ್ಗೆರೆ ಅಲ್ಲಿ
ಎಲ್ಲೈತೆ?
ಅಲ್ಲೇ ಹಾಕಿದ್ರಲ್ಲ,
ಹಾಕಿದ್ರಲ್ಲ ಗೌಡ್ಗೆರೆ ಅಂತ, ತೋರಿಸ್ತೀನಿ ಬನ್ನಿ ಹೇಗಿದೆ ಅಂತ.
ಅಷ್ಟು ದೂರ ನಡಿಬೇಕಲ್ಲ.
ಹಿಡ್ಕೊಳ್ಳಲ್ಲ ಬಿಡುಗರು ಹೇಳ್ಕೊಂಡು.
ಎಷ್ಟು ದೂರ ರೀಚ್ ಆದ್ವಿ ಇವಾಗ.
ಕಡಲೆ ಹಿಟ್ಟು ಅದು
ಈ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು
ಹ್ಮ್ ಹೋಗ್ತಾ ಇದೀವಿ ಗೈಸ್. ಇವಾಗ ಪೂಜೆ ಐಟಮ್ಸ್ ತಗೊಳ್ತಾ ಇದ್ದೀವಿ. ದೇವಸ್ಥಾನ ಅಲ್ಲಿದೆ ನೋಡಿ. ಇವತ್ತೇನು ಅಷ್ಟು ರಶ್ ಇಲ್ಲ, ಹೋಗಿ ನೋಡೋಣ. ನೋಡಿ, ನಮ್ಮ ಅಕ್ಕ ಇಲ್ಲಿ ಬರ್ತಾವಳೆ. ಸೊ ಇವಾಗ ಪೂಜೆಗೆ ಐಟಮ್ಸ್ ತಗೊಳ್ತಾ ಇದ್ದಾರೆ. ದೇವಸ್ಥಾನ ಅಲ್ಲಿದೆ, ಅಲ್ಲಿ ಒಳಗಡೆ ಹೋದ್ಮೇಲೆ ತೋರಿಸ್ತೀನಿ ನೋಡಿ. ಈಗ ಹೋಗೋಣ ದೇವಸ್ಥಾನಕ್ಕೆ. ನೋಡಿ, ನಡೀರಿ. ಸೊ ಈಗ ದೇವಸ್ಥಾನದೊಳಗಡೆ ಹೋಗೋಣ ಗೈಸ್. ಇವಾಗ ನೋಡಿ, ಇಲ್ಲೆಲ್ಲ ಹರಕೆ ಕಟ್ಟಿ ತೆಂಗಿನಕಾಯಿ ಕಟ್ಟಿದ್ರೆ ಅದೊಂದು ಇದಿದೆ ಗೈಸ್.
ಇಲ್ಲೇ ಹೊಡಿತಾರಣ್ಣ ತೆಂಗಿನಕಾಯಿನ.
ತೆಂಗಿನಕಾಯಿ ಕಟ್ಟಿ ಇಲ್ಲಿ ಇದು ಮಾಡಿದ್ರೆ ಅನ್ಕೊಂಡಿದ್ದು ನೆರವೇರುತ್ತೆ ಗೈಸ್.
ಆರೋಗ್ಯ ಕೊಟ್ಟು ನನ್ನ ಮೊಮ್ಮಗನಿಗೆ ದೇವರು ಕಾಪಾಡಲಿ.
ನೀನು ಕುಂಕುಮ ಇಟ್ಟಿಲ್ವಾ?
ಹ್ಞೂ ಹ್ಞೂ ನೋಡಿ ಇಲ್ಲಿ Let's go. ಇದು ಹರಕೆನ ಕಟ್ಟಿ ಏಳು ವಾರ ಒಂಬತ್ತು ವಾರ ಅಂತ ಕಟ್ಬೇಕಂತೆ.
ಒಳ್ಳೇದು ಯಾವ ವಾರ ಬರಲಿ, ಒಟ್ಟಿನಲ್ಲಿ ಏಳು ವಾರ.
ಏಳು ವಾರ ಏಳು ಸಲಿ ಏಳು ಟೈಮ್ಸ್ ಬಂದು ಹರಕೆ ಕಟ್ಬೇಕಂತೆ. ಯಾರು?
ನಾಗಪ್ಪಂದು.
ನಾಗಪ್ಪಂದು ನೋಡಿ ಗೈಸ್. ಕೈ ಮುಕ್ಕೊಳ್ಳಿ ಎಲ್ಲರೂ, ನಿಮ್ಗೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಸೊ ಈ ಥರ ಕಾಯಿ ಕಟ್ಟುತ್ತಾರೆ. ಎಷ್ಟು ನಾವು ಬರಬೇಕು ಬರ್ಕೊ ಬರಬೇಕು ಅಂದ್ಕೊಂಡಿದ್ವಿ, ಬಟ್ ಆಗಿರಲಿಲ್ಲ. ನೋಡಿ ಶಿವಪ್ಪ ನೋಡಿ, ಅಪ್ಪು ನೋಡಿ ನಿಂತ್ಕೊಂಡ್ಬಿಟ್ಟವನಿ. ಎಷ್ಟು ಲೈನ್ ಐತೆ, ಎಷ್ಟು ಕ್ಯೂ ಐತೆ ನೋಡಿ.
ಅನ್ನ ಕೇಳಂಗೆ
ಆ ಸಿಕ್ಕಾಪಟ್ಟೆ ರಶ್ ಇದೆ ಇವತ್ತು, ಸಂಡೇ ಬೇರೆ ಅಲ್ವಾ, ಸೊ ಅದಕ್ಕೆ. ವಿಗ್ರಹ ಮುಂದು ಚಾಮುಂಡಮ್ಮಂದು ಚೆನ್ನಾಗೈತಲ್ವಾ? ನಮ್ಮ ಭಾವ ಅಪ್ಪು ಇಲ್ಲಿ ನಿಂತ್ಕೊಂಡ್ಬಿಟ್ಟವನೆ. ಅಪ್ಪು ಹಾಯ್.
ಅವಳ ಅನ್ಸಾಯ್ತಲ್ಲ.
ಇಲ್ಲ ಕಣೆ, ಯಾಕೆ ಬೇರೆಯವ್ರ ಕೈ ನಾನೇಕೆ ಅಂಟಿಸ್ಲಿ? ಗೈಸ್ ಲಸ್ಸಿ ತಗೊಂಡಿದ್ದೀನಿ.
ಅಚ್ಚು ಇಪ್ಪತ್ತು ರೂಪಾಯಿ ಇಸ್ಕೊಳಲ್ಲ, ಐನೂರ ಹತ್ರ ಅಂತ ಇಸ್ಕೋ, ಮತ್ತೆ ಬರೋಕ್ಕಾಗಲ್ಲ ಇರೇ.
ಫೈನಲಿ ಬಂದ್ವಿ ಗೈಸ್.
ಬರೋದೇ ಉಂಟನ್, ಬಂದಿರೋದೇ ಉಂಟಂತೆ.
ನೋಡ್ರಿ ನಮ್ಮ ಭಾವ ಅಲ್ಲಿ ಕಾಯಿನ್ ಅನ್ಸೋದೈತೆ ಗೈಸ್, ಅಲ್ಲಿ ಅಂಟಿಸ್ಬೇಕು. ನಾನು ಡಿಸೈಡ್ ಆಗಿದ್ದೀನಿ. Thank you.
S ಬಂದ್ವಿ. ಪಾ ಸಖತ್ತಾಗಿ ಕಾಣಿಸ್ತೈತೆ ದೇವಸ್ಥಾನ. ಇವಾಗ ಲೈನಲ್ಲಿ ಹೋಯ್ತಾ ಇದೀವಿ.
ಮೆಣಸು ಹಾಕ್ತಾರೆ ಅಂತ ಹೇಳಿಲ್ವಾ ನಾನು ಸಿಲ್ಸಾಗಿ ನೋಡಿ.
ಹಾ ಇಲ್ಲಿ ನೋಡಿ ಲುಕ್ಕು ಮೆಣಸ. ಅಚ್ಚು ಮಿನಿ ಬ್ಲಾಗ್ ಮಾಡ್ತಾವಳೆ. ಸ್ಟ್ಯಾಚು ಎಲ್ಲ ತೆಂಗಿನ ಕರ್ಕೆ ಕಾಯಿಗಳು. ಹಾ ಎಲ್ಲ ಇಲ್ಲಿ ದೇವಸ್ಥಾನಗಳಿಟ್ಟಾರ ದೇವ್ರುಗಳು.
ಮನುಷ್ಯ ಹೆಂಗ್ ಬಂದ ಅನ್ನೋದಕ್ಕೆ ಮೀನಿಂದ ಮನುಷ್ಯ.
ಸಿಂಹ, ಜಿಂಕೆ. ಎಷ್ಟು ದಿವಸ ಅನ್ಕೊಂಡೆ ಗೊತ್ತಿಲ್ಲ ಬರಬೇಕು ಅಂತ, ಇವತ್ತು ಬಂದಿದ್ದೀನಿ.
ಸಂಜೆ ಕೈ ಕೊಟ್ಟು
ಇಲ್ಲೆಲ್ಲ ದೇವ್ರನ್ನ ಇಟ್ಟವ್ರೆ. ಕುಬೇರ ತಾನೆ?
ವಾಮನ ಮೂರು ಹೆಜ್ಜೆಲಿ ಮೂರು ಲೋಕನ ಇದು ಮಾಡ್ತಾನಲ್ಲ ಅದು.
ಹೌದಾ? ಸೇಮ್ ಕುಬೇರನ್ ಥರನೇ ಅವರಲ್ಲ. ಕುಬೇರ ಅಲ್ವಮ್ಮ?
ಹ್ಞೂ
ಕುಬೇರ ಅಲ್ಲ, ವಾಮನ ಅಂತೆ.
ವಾಮನ.
ವಾಮನ ವಾಮನ. ಅದೇ ನಾನು ಹೇಳ್ದೆ ಕುಬೇರನ್ ಥರನೇ ಅವ್ರೆ ಅಂತ. ಅದು ಆಫ್ ಮಾಡ್ಬಿಟ್ಟು ನಾ ಇಲ್ಲಿಂದ ನಡ್ಕೊಂಡು ಹೋಗೋದ್ನ.
ಇಲ್ಲಿ ನೋಡಿ, ಇದಿದೆಯಲ್ವಾ, ಇಲ್ಲಿ ಕಾಯಿ ಕಟ್ಟೋದಿದೆಯಲ್ವಾ, ಇದು ಬಂದ್ಬಿಟ್ಟು ಅಮ್ಮನ್ಗೆ ಆ, ಏನು ಹರಕೆ ಕಟ್ಟಿ ಕಾಯಿ ಕಾಯಿ ಕಟ್ಟಬೇಕು. ಸೊ ನೀವು ಅನ್ಕೊಂಡಿರೋದೆಲ್ಲ ಇಲ್ಲಿ ನೆರವೇರುತ್ತೆ ಗೈಸ್.
ಗಂಟ್ಲಿಲ್ವಾ?
ಈಗ ಭಾನುವಾರ ರಶ್ ಇರೋದ್ರಿಂದ ನಾವೇ ಆ ಕಡೆ ಪೂಜೆ ಮಾಡ್ಕೊಳ್ಬೇಕು ಅಂತ ಹೇಳಿದ್ದಾರೆ, ಅದಕ್ಕೆ ಬಂದಿದ್ದೀವಿ.
ಪೂಜೆ ಮಾಡೋಣ ಬೈ ಬಿಡು.
ಇಲ್ಲಿ ನೋಡಿ, ಕಾ ಇದು ಮೆಣಸು ಮತ್ತೆ ಉಪ್ಪು ಹಾಕ್ತಾರೆ ಗೈಸ್ ಇಲ್ಲಿ ಅಲ್ವೇನೆ? ಮೆಣಸು ಉಪ್ಪು ಹಾಕ್ತಾರ ಇಲ್ಲ?
ಮಂಜು ಇಸ್ಕಂಟಪ್ಪ ಭಾಗ್ಯ ಭಾಗ್ಯ ಇವರು ಕೂಡ
ಇಲ್ಲಿ ನೋಡಿ, ಇವತ್ತು ಸಂಡೆ.
ಇಲ್ಲಿ ಬಸಪ್ಪ ಅಂತೆ.
ಬಸವಣ್ಣ
ಕಾರ್ಯಗಳು
ಪಾಪ ಹೆಂಗ ಹಾಕೋರ್ ನೋಡು,
ಹಾ
ಹಿಂಗೆಲ್ಲ ಮಾಡಬಾರ್ದಪ್ಪ. ಈಗ ಇಲ್ಲಿ ಪೂಜೆ ಮಾಡುತ್ತಿದ್ದೇವೆ.
ದೊಡಮ್ಮ ಅಲ್ಲೇ ಕವರ್ ಐತ್ ನೋಡು ಅದ್ರ ಹತ್ರನೇ.
ಇವತ್ತು ಭಾನುವಾರ ಅಲ್ವಾ, ರಶ್ ಇರೋದ್ರಿಂದ ಅಲ್ಲಿ ಪೂಜೆ ಮಾಡೋಕ್ಕಾಗಿಲ್ಲ ಅಂದ್ರು. ಸೊ ಅದಕ್ಕೆ ಇಲ್ಲಿ ಪೂಜೆ ಮಾಡ್ತಾವ್ರೆ ಗೈಸ್.
ನಾಗರಾಜು ಮತ್ತು ಕುಟುಂಬ ಚಾಮರಾಜನಗರ ಇವರು ಕೂಡ ಕ್ಷೇತ್ರಕ್ಕೆ ಆಗಮಿಸಿ ತಾಯಿ ಚಾಮುಂಡೇಶ್ವರ ಅನ್ನದಾನಕ್ಕೆ ಸಹಾಯ ಮಾಡಿದ್ದಾರೆ. ತಾಯಿ ಚಾಮುಂಡೇಶ್ವರಮ್ಮನವರು ನಾಗರಾಜು ಮತ್ತು ಅವ್ರ ಕುಟುಂಬಕ್ಕೂ ಕೂಡ ಚಾಮರಾಜನಗರ ಅವ್ರಿಗೆ ಒಳ್ಳೇದ್ ಮಾಡ್ಲಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ನಮ್ಮಮ್ಮ ಅಲ್ಲಿ ಮಾಡ್ತವ್ರೆ, ನಮ್ಮ ಅಪ್ಪ ಇಲ್ಲಿ
ಹೊರ್ದೋಗೈತೆ.
ಸರೋಜಮ್ಮ ಸರೋಜಮ್ಮ ಮಾದೇವಪ್ಪ ಚಾಮರಾಜನಗರ ಹಳೇಪುರ ಇವರು ಕೂಡ ಕ್ಷೇತ್ರಕ್ಕೆ ಆಗಮಿಸಿ ಅಕ್ಕಿ ಬೇಳೆ ತಿಂತೀರಿ, ನೀರು ಕುಡಿತೀರಿ, ಮಜ್ಜಿಗೆ ಕುಡಿತೀರಿ, ಐಸ್ ಕ್ರೀಮ್ ತಿಂತೀರಿ.
ನೋಡಿ. ಅಪ್ಪು ಎಷ್ಟು ಕ್ಲೀನಾಗಿ ಬಾಳೆಹಣ್ಣು ಸಿಪ್ಪನ ಡಸ್ಟ್ಬಿನ್ಗೆ ಹಾಕ್ತಾನೆ.
ತಿಂದಂತ ಆದ್ಮೇಲೆ ಆ ವೇಸ್ಟೇಜ್
ಅದು ನಾನು ಹೇಳ್ಕೊಟ್ಟಿರೋ ಸಂಸ್ಕಾರ.
ಹ್ಮ್
ಪ್ಯಾಕೆಟ್ಗಳು, ಮಜ್ಜಿಗೆ ಪ್ಯಾಕೆಟ್, ನೀರಿನ ಬಾಟ್ಲಿಗಳೆಲ್ಲ ಡಸ್ಟ್ಬಿನ್ ಅಲ್ಲಿ ಹಾಕ್ಬೇಕು.
ಅಪ್ಪು ಎಷ್ಟು ಕ್ಲೀನಾಗಿ ಬಾಳೆಹಣ್ಣು ಸಿಪ್ಪನ ಡಸ್ಟ್ಬಿನ್ಗೆ ಹಾಕ್ತಾನೆ ಅಂತ ಹೇಳಿ.
ಭಕ್ತಾದಿಗಳು ಡಸ್ಟ್ಬಿನ್ ಅಲ್ಲೇ ಹಾಕ್ಬೇಕು, ಎಲ್ಲೆಂದ್ರಲ್ಲಿ ಬಿಸಾಕ್ಬಾರ್ದು. ದಯಮಾಡಿ ಕಸ ಈ ಕಸ ಕುಡ್ಕೆ ತಮಗೂ ಕೂಡ ಗಮನ ಇರ್ತದೆ. ತಾಯಿ ಚಾಮುಂಡೇಶ್ವರಿ ಕ್ಷೇತ್ರ ಗೌಡ ಭಾಗದಿಂದ ಚಾಮರಾಜನಗರ ಭಾಗದಿಂದ ನಿರಂತರವಾಗಿ ಬಸ್ಸು ಸೇವೆ ಇರ್ತದೆ. ದಯಮಾಡಿ ಭಕ್ತಾದಿಗಳು ಬಸ್ಸು ಸೇವೆನ ಉಪಯೋಗಿಸ್ಕೊಳ್ಬೇಕು. ನಿರಂತರವಾಗಿ ಬಸ್ಗಳು ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ದಯಮಾಡಿ ತಾವು ತಾಯಿ ಕ್ಷೇತ್ರ ಬರ್ತಕ್ಕಂಥವ್ರು ನೇರವಾಗಿ ಮೈಸೂರು ಬಸ್ ಸ್ಟ್ಯಾಂಡ್ ಅಲ್ಲೇ ನೇರವಾಗಿ ವಸತಿ ತಾಯಿ ಕ್ಷೇತ್ರ ಗೌಡಗೆರೆಗೆ ಬರ್ಬೋದು.
ನೋಡಿ, ಇಲ್ಲೆಲ್ಲ ಉಪ್ಪು ಹಾಕಿ ಮಾಡ್ತಾರೆ ಪೂಜೆ. ಮಾ
ಎಷ್ಟು ಪ್ರೀತಿ ನಂಗೆ ಗೊಂಬೆ ಕೊಡ್ಸಕ್ ಕರ್ಕೊ ಬಂದ.
ಏಯ್, ನಿನಗಲ್ಲ ನಿನಗಲ್ಲ,
ನನಗೇನೆ, ನನಗೆ ಗೊಂಬೆ ಅಂದ್ರೆ ಇಷ್ಟ ಗಾಯ್ಸ್.
ನಡೀತಾ ಇದೆ ನಡಿ.
ಹಾ,
ಗೊಂಬೆ ಅಂತೆ ಅಪ್ಪುಗೆ.
ಯಾರಿಗೆ?
ಅವನ್ಗಂದ್ರೆ ಕೊಡ್ಸ್ತೀರಾ, ನನ್ಗೆ ಕೊಡ್ಸಲ್ವಾ?
ನೀನ್ ಮಗುನಾ?
ಹ್ಞೂ,
ಗನ್ನಿಸ್ಕೊಂಬ ಬೇಡ, ಅದು
ನನಗಿದು
ಎಲ್ಲೋದ್ರು ಗನ್ನು ಗನ್ನು ಗನ್ನು.
ನನಗಿದು
ಗನ್ ಬೇಡವಾ ನಿಂಗೆ?
ನಿನಗೆ ಯಾರು ಕೊಡಿಸ್ತಾರೆ ಅಂದಿದೀನಿ ನೋಡಿ
ನನಗಿದು
ನೋಡು, ಬೇಡ ಬೊಂಬೆ ಬೇಡ ಅನ್ನತ್ತೆ.
ಇಲ್ಲಿಕ್ಕೆ ಹೋಯ್ತೆ.
ಏ ಕೊಡ್ಸೆ, ರೆಸ್ಪೆಕ್ಟ್ ಇಲ್ಲ ನನಗೆ.
ಬೇಡಮ್ಮ, ಬೇಡ ಬೊಂಬೆ.
ಮ ಇಸ್ಕೊ, ಅದೇ ಇಸ್ಕೊ, ಅದೇ ಇಸ್ಕೊ, ಅದು ಇದು ಇಸ್ಕೊ, ಇದು
ನಾನ್ ಬೇಡ.
ಮ ಇಸ್ಕೊಮ್ಮ, ಇದು ಇಸ್ಕೊಮ್ಮ.
ಯಾವ ಕಲರ್ ಬೇಕೆ?
ಹಾ, ಇದರ್ಲಿ ಬಿಡಮ್ಮ ನನ್ಗೆ. ಏ ಫೈನಲಿ ತಗೋಬಿಟ್ಟೆ.
ನನ್ ಗನ್ನಿಸ್ಬಿಟ್ಟು
ಏ ಇದ್ ಬೇಡ, ಇದ್ ಬೇಡ, ಆಗ್ಲೇ ಬಂದ್ಬಿಟ್ಟ ಅವ್ನು ನೋಡು. ಅದೇ ಇಸ್ಕೊ,
ಏ ತೆಗಿಯಪ್ಪ ಇದು.
ತಗ್ಯೋ, ನೋಡ್ತಾ ಇದೆಯಲ್ಲ, ಬರೀ ತಿನ್ಕೊಂಡ್ ನೋಡ್ತಾರ ಮೂರತ್ತು. ಹಾ, ಇದು ತಗೊಂಡೆ,
ಅದ್ ತಗೋತಾಳಂತ ಇವಳು.
ಇದು ತಗೊಂಡೆ ನಾನು.
ಇದನ್ ತಗೊಳಕ್ಕೆ ಇವಳು ಮಗಳ ಮಗುನ.
ಚೆನ್ನಾಯ್ತಾ?
ಏನಪ್ಪ?
ಇದಕ್ಕೊಂದ್ ಹೆಸರು ಇಡ್ತೀನಿ ಇವಾಗ,
ಹತ್ರ ಪಂಚಿಜ ಗುರು.
Cutie pie.
ಹ್ಮ್, ಚೆನ್ನಾಗ್ ಬಂತಲ್ಲ ಫೋಟೋ.
ದರ್ಶನ ಎಲ್ಲ ಮುಗೀತು.
ನೋಡ್ಕೊಳ್ಳಿ ದೇವ್ರನ್ನ. ಹೇಗಿರ್ತೀವಿ
ಗುರು ಒಂದು ಕೂತಾಗ ಎಲ್ಲೋದಿ ನೀನು?
ಏನಾರು ಒಂದ್ ತಿಂತಾನೆ ಇರ್ತಾನೆ, ತಿಂಡಿ ಪೋತ್ ನನ್ ಮಗ. ಇವಾಗ ಅನ್ನದಾನಕ್ಕೆ ಬಂದಿದೀವಿ, ಊಟ ಮಾಡ್ಕೊಂಡ್ ಪ್ರಸಾದ ತಿನ್ಕೊಂಡು ಹೋಗ್ಬೇಕು. ಹ್ಞೂಮಾ, ಇಲ್ಲೂ ಅನ್ನದಾನ ಮಾಡ್ತಾರೆ ಗಾಯ್ಸ್. ದರ್ಶನ ಎಲ್ಲ ಆಗಿ ಅನ್ನದಾನ ಮಾಡ್ತಾ ಇದ್ರು, ಊಟ ಮಾಡ್ಕೊಂಡು ಬಂದಿದೀವಿ, ಕಾರ್ ಹತ್ರ ಇದೀವಿ.
ಇದಕ್ಕೆ ಹೆಸರು ಏನು ಹೇಳು?
ಸೊ ಈಗ ಟೈಮ್ ಎಷ್ಟು? ಐದು ಗಂಟೆ, ನಾಲ್ಕೂವರೆ ಅಲ್ಲ, ಫೋರ್, ಹಾ ಫೋರ್ ತರ್ಟಿ ಆಗೋಗಿದೆ.
ನಾಲ್ಕೂವರೆ ಆಗೋಯ್ತಾ?
ಮನೆಗೆ ಹೋಗೋಷ್ಟು ನಾವು ಸಿಕ್ಸ್ ಸೆವೆನ್ ಆಗಿ ಸೆವೆನ್ ಆಗೇ ಆಗುತ್ತೆ.
ಸೆವೆನ್. ಟೀ ಕುಡ್ಕೊಂಡು
ಸೊ
ಪಿಂಕಿ ಯಾವುದು? ಒಂದ್ಸಲಿ ನೋಡ್ದೆ ನೋಡು.
ಪಿಂಕಿ ಅಂತೆ.
ಪಿಂಕಿನಾ?
ಪಿಂಕಿ ಕಣೆ ಅವಳು.
ಹಾ, ಪಿಂಕಿ
ಪಿಂಕಿ ಯಾವ್ದಮ್ಮ?
ಪಿಂಕಿ ಪಿಂಕಿ ಪಾಯ್.
ತೋರ್ಸು ಮಮ್ಮಿಗೆ ಪಿಂಕಿ.
ನಂದು ಅದು.
ಮಾ ನಂದು ಮಾ. ಆಯ್ತು, ನಿಂದ ಪಪ್ಪಿ ಕೊಡು ಅದಕ್ಕೊಂದು, ಪಪ್ಪಿ ಕೊಡು ಅದಕ್ಕೊಂದು.
ನಿಂದು ತಾನೇ ಮಗ್ನೆ? ಹ್ಮ್, ನಂದು ಅನ್ನು.
ತುಟಿಗೆ ಅದು ತುಟಿ ಕೊಡ್ತ.
ಹೇಳು ಅನ್ನು.
ಹಚ್ಚುದು ಏ ನಂದು ಮಾ. ಯಾರು ಕೊಡ್ಸಿದ್ದು?
ಇವನ್ಗೆ ಎಲ್ಲಾ ಬೇಕು, ಇವನ್ಗೆ ಗನ್ನು ಪಿಂಕಿ ಪಾಂಕಿ ಅನ್ಕೊಂಡು.
ಏ ಗನ್ ಯಾರೋ ಕೊಡ್ಸಿದ್ ನಿಂಗೆ? ಎರಡು ಯಾರೋ ಕೊಡ್ಸಿದಂತೆ.
ಅಪ್ಪ ಅದೇನೋ ಅದು ತೋರಿಸ್ತಾವನೆ.
ಅಪ್ಪೆ ಇವಾಗ ಅಪ್ಪೆ ನಂದು ಇದು. ಪಿಂಕಿ ಕೊಡಾಯ್ತು ನನಗೆ, ಪಿಂಕಿಂಗ್ ಕೊಡು. ಹಾ, ಇದು ನಂದು, ಅದು ನಿಂದು ಮಾ, ಆಯ್ತಾ?
ಅಯ್ಯೋ ಕಿಂಪಿ ಪಿಂಕಿ ಬೇಡವಾ? ಇನ್ನೇನು
ಅಪ್ಪು ನಾಮಕರಣ ಮಾಡೋಣ. ಕಿವಿ ಮೂರ್ ಸಲ ಕೃತಿಕಾ ಕೃತಿಕಾ ಅಂತ ಕರಿ. ಒಂದ್ ಒಂದ್ಸಲ ಕರಿ.
ಹೇಳು.
ಕೃತಿಕಾ ಕ್ಲೀನಾಗಿ ಕರಿ. ಕೃತಿಕಾ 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 ಕೃತಿಕಾ.
ಹಂಗಂತ್ಯಾ?
ಅವ್ರಿಗೆಲ್ಲ ಹಂಗೆ ಸುಮ್ಮನೆ.
ಹೇಳ.
ಏನಮ್ಮ ನಿನ್ ಹೆಸರು?
ಅಪ್ಪು ನಾಮಕರಣ ಮಾಡ್ತವನೆ
ಆ ತಿಕ್ಕ. ಕೃತಿಕಾ ಅಲ್ಲ, ಬರೀ ತಿಕ್ಕನಾ?
ಗೊಂಬೆಗೆ.
ಮಾ ಕ್ಲೀನಾಗಿ ಕರಿಯಮ್ಮ, ಅಳ್ತಾಳೆ ಅವಳು.
ಹಾ ಹಾ ಮಾಡ್ತೀನಿ ಬಾ.
ಕೃತಿಕಾ.